ನಮಸ್ಕಾರ, ಸ್ಪಂದನ ವಾಹಿನಿಯ ವಿಶೇಷ ಅರಳುವ ಮೊಗ್ಗು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭಾಗ್ಯಶ್ರೀ. ಪ್ರತಿಭಾನ್ವಿತ ಮಕ್ಕಳೊಂದಿಗೆ ಒಂದಿಷ್ಟು ಮಾತುಕತೆ, ಹರಟೆ, ಇದು ಈ ಕಾರ್ಯಕ್ರಮದ ವಿಶೇಷ. ಬನ್ನಿ ಇವತ್ತಿನ ಪುಟಾಣಿಯೊಂದಿಗೆ ಮಾತಾಡ್ಕೊಂಬರೋಣ. ನಮಸ್ತೆ, ಏನ್ ಹೆಸರು?
ನಮಸ್ತೆ. ಸ್ತುತಿ ಭಟ್.
ಸ್ತುತಿ ಭಟ್. ಸ್ತುತಿ ಅಂದ್ರೆ ಏನು?
ಪದ್ಯ, ದೇವರ ಪ್ರಾರ್ಥನೆ ಮಾಡೋದು.
ಹೌದು, ದೇವರ ಪ್ರಾರ್ಥನೆ ಮಾಡ್ತಾ ಇರ್ತೀಯ ಮನೆಯಲ್ಲಿ?
ಹಾಂ.
ಯಾರು ನಿಂದು ಫೇವ್ರೆಟ್ ದೇವರು?
ವಿಷ್ಣು ಕೃಷ್ಣ.
ವಿಷ್ಣು, ಕೃಷ್ಣ. ಸರಿ, ವಿಷ್ಣು ಹೇಗಿದ್ದಾರೆ ನೋಡ್ಲಿಕ್ಕೆ?
ನೀಲಿಯಾಗಿ.
ಹ್ಮ್ ಅದೇನವ್ರು ನೀಲಿ ಬಣ್ಣ ಆದದ್ದು? ನೀನ್ ಡ್ರೆಸ್ ನೀಲಿ ಹಾಕಿದ್ಯಾ ಅಂತ ಅವರು ಸಹ ನೀಲಿ ಆದದ್ದಾ?
ಇಲ್ಲ,
ಇಲ್ವಾ? ಮತ್ತೆ ಯಾಕೆ ಅಂತ ಅವ್ರು ನೀಲಿ ಆದದ್ದು?
ಗೊತ್ತಿಲ್ಲ.
ಅದೆಲ್ಲ ಕತೆ ಗೊತ್ತಿಲ್ಲ ನಿಂಗೆ? ಸರಿ, ಕೃಷ್ಣನನ್ನು ನೋಡಿದ್ಯಾ?
ಹಾಂ.
ಕೃಷ್ಣ ಹೇಗಿದ್ದಾರೆ?
ಕೃಷ್ಣ ಕೊಳಲಿಟ್ಕೊಂಡು ನವಿಲ್ಗರಿ ತಲೆಯಲ್ಲಿ, ಆಮೇಲೆ ಚಂದ
ಹ್ಮ್ ಚಂದ ಇದ್ದಾರಾ? ವಿಷ್ಣು ಚಂದ ಇಲ್ವಾ?
ಚಂದ ಇದ್ದಾರೆ.
ಓಕೆ, ವಿಷ್ಣುಗಿಂತ ಒಂದು ಕೈ ಕೃಷ್ಣ ಚಂದ ಅಂತವಾ? ಯಾಕೆ ನವಿಲ್ಗರಿ ಮತ್ತೆ ಕೊಳಲು ಇಟ್ಕೊಂಡಿದ್ದಾರೆ ಅಂತ ಅವ್ರು ಚಂದವಾ?
ಇಲ್ಲ,
ಇಲ್ಲ. ಸರಿ, ದೇವರು ಇವರು ಯಾರು? ಪಾರ್ವತಿ ಅವರೆಲ್ಲ ಇಷ್ಟ ಅಲ್ವಾ ನಿಂಗೆ?
ಇಷ್ಟ.
ಇಷ್ಟವಾ? ಸರಿ, ನೀನು ಯಾವ ದೇವರನ್ನ ಜಾಸ್ತಿ ನಂಬ್ತೀಯಾ?
ನಾ ವಿಷ್ಣು ಮತ್ತು ಕೃಷ್ಣ ಮತ್ತು ದೇವಿಯನ್ನು.
ದೇವಿಯನ್ನ ನಂಬ್ತೀಯಾ? ಸೊ ಅವ್ರದ್ದು ಯಾವ್ದೆಲ್ಲ ಪದ್ಯ ಹೇಳ್ತೀಯಾ?
ಕೃಷ್ಣಂದು ಬೇಗ ಬಾರೋ ಬೇಗ ಬಾರೋ.
ಹ್ಮ್ ಎಲ್ಲಿಗೆ ಬರ್ಬೇಕು ಬೇಗ? ನಿಮ್ಮ ಮನೆಗಾ?
ಇಲ್ಲ,
ಮತ್ತೆ ಎಲ್ಲಿಗೆ ಬರಬೇಕು? ಸ್ಕೂಲಿಗೆ ಬರ್ಬೇಕಾ? ಮತ್ತೆ ಎಲ್ಲಿಗೆ ಬರಬೇಕು? ಬೇಗ ಬಾ ಬೇಗ ಬಾ ಅಂತ ಹೇಳಿ.
ನಮ್ಮನ್ನು ರಕ್ಷಿಸಲಿಕ್ಕೆ ಅಲ್ಲ.
ಓಕೆ, ನೀನೀಗ ಇಲ್ಲಿ ಇದ್ಯಾ, ಸೊ ಇಲ್ಲಿಗೆ ಬರ್ಬೇಕು ತಾನೆ ಅಲ್ವಾ? ಇದು ರೂಟೆಲ್ಲ ಗೊತ್ತಾಗ್ತದೆ ಅವರಿಗೆ ಬರ್ಬೇಕಿದ್ರೆ?
ಹಾಂ, ಅವ್ರ ಮೇಲಿಂದ ನೋಡ್ತಾರೆ.
ಓಕೆ, ಮೇಲಿಂದ ನೋಡ್ಕೊಂಡು ಹೇಗಾದರೂ ಬರ್ತಾರೆ, ಅವರಿಗೆ ಜಿ ಪಿ ಎಸ್ ಎಲ್ಲ ಏನು ಬೇಡ ಅಲ್ವಾ, ಹಾಗೆ ಬಂದ್ಬಿಡ್ತಾರೆ. ಸರಿ, ಮತ್ತೆ ಬೇರೆ ಯಾವ್ದೆಲ್ಲ ಪದ್ಯ ಹೇಳ್ತೀಯಾ?
ಬೇರೆ ತುಂಬ ಪದ್ಯ ಹೇಳ್ತಾರೆ.
ಹ್ಮ್ ತುಂಬ ಹೇಳ್ತೀಯಾ, ಲೆಕ್ಕಕ್ಕೆ ಇಲ್ಲ ಅಲ್ವಾ? ಹೇ ಮನ್ಸು ಬಂದಾಗ ಪದ್ಯ ಹೇಳ್ತಾನೇ ಇದ್ರೆ ಆಯ್ತು ಅಲ್ವಾ? ಸರಿ, ಮನೇಲಿ ಯಾರೆಲ್ಲ ಇದ್ದಾರೆ?
ಅಪ್ಪ, ಅಮ್ಮ, ಅಣ್ಣ, ಅಜ್ಜಿ, ನಾನು, ಅಮ್ಮ.
ಹ್ಮ್ ನೀನು ಅಮ್ಮ. ಸರಿ, ಅಜ್ಜಿ ಏನ್ ಮಾಡ್ತಾರೆ ಮನೇಲಿ?
ಅಜ್ಜಿ ಸಾರಿನ ಹುಡಿ ಮಾಡ್ತಾರೆ, ಮತ್ತು ಇದು ಬತ್ತಿ ಮಾಡ್ತಾರೆ, ಮತ್ತು ಬೇರೆ ಸಲ ಮಾಡ್ತಾರೆ.
ಹ್ಮ್ ಹ್ಮ್ ಬೇರೆ ಸಲ ಮಾಡ್ತಾರೆ. ಸೊ ನೀನೇನು ಹೆಲ್ಪ್ ಮಾಡ್ತೀಯ ಅಜ್ಜಿಗೆ?
ನಾನು ಕೆಲವೊಮ್ಮೆ ಸಾರಿನ ಹುಡಿ ಮಾಡುವಾಗ ಅದನ್ನು ಇದು ವಸ್ತು ಎಲ್ಲ ತಂದು ಕೊಡ್ತೇನೆ.
ಹ್ಮ್ ಸಾರಿ ನೋಡಿ ಮಾಡ್ಬೇಕಿದ್ರೆ ಏನೆಲ್ಲ ವಸ್ತು ಬೇಕು?
ಮೆಣಸು, ಆಮೇಲೆ ಜೀರಿಗೆ, ಮೆಂತೆ, ಆಮೇಲೆ ಕೊತ್ತಂಬರಿ,
ಓಕೆ. ಹ್ಮ್ ಹ್ಮ್ ಹ್ಮ್
ಎಣ್ಣೆ.
ಹ್ಞೂ. ಈಗ ಇಷ್ಟೆಲ್ಲ ಸಾರಿನ ಪುಡಿ ಎಲ್ಲ ಮಾಡ್ತಾರೆ, ಹೇಗೆ ಸೇಲ್ ಮಾಡ್ತಾರೆ ಅಮ್ಮ? ಅಮ್ಮವ ಅಜ್ಜಿಯೇ ಸೇಲ್ ಮಾಡ್ಕೊಂಡ್ ಬರ್ತಾರಾ?
ಅಮ್ಮ.
ಅಮ್ಮ ಎಲ್ಲಿಗೆಲ್ಲ ಹೋಗ್ತಾರೆ ಅಮ್ಮ?
ಒಂದು ನಮ್ಮ ಶಾಲೆ ಕ್ಯಾಂಟೀನ್ಗೆ, ಮತ್ತು ಅಜ್ಜಿ ಮುಂಚೆ ಇದ್ದಲ್ಲಿ ಒಂದು ಅಂಗಡಿಗೆ ಕೊಡ್ತಾರೆ.
ಅಜ್ಜಿ ಮುಂಚೆ ಎಂತ ಮಾಡ್ತಿದ್ರು?
ಮುಂಚೆ ದೊಡ್ಡಗುಡ್ಡೆಯಲ್ಲಿ ಇದ್ದರು, ಈಗ ನಮ್ಮೊಟ್ಟಿಗಿದ್ದಾರೆ.
ಓಕೆ, ಈಗ ನಿನ್ನ ಮನೆಯಲ್ಲಿ?
ಅಲೆಯೂರು.
ಅದೇ ಊರು. ಓ, ನೀನು ಅದೇ ಊರಿಂದ ಇಲ್ಲಿಗೆ ಬಂದ್ಯಾ? ಹೇಗೆ ಬಂದ್ಯಾ?
ಅಮ್ಮನೊಟ್ಟಿಗೆ ಸ್ಕೂಟರಲ್ಲಿ.
ಸ್ಕೂಟ್ರಲ್ಲಿ ಬಂದ್ಯಾ? ಸ್ಕೂಟ್ರ್ ಅಮ್ಮ ನಿಂಗೆ ಹೇಳಿಕೊಟ್ಟಿದ್ದಾರಾ ಇಲ್ವಾ? ಅಮ್ಮನ ಜೊತೆ ಸ್ಕೂಟ್ರಲ್ಲಿ ಬರ್ಲಿಕ್ಕೆ ಇಷ್ಟ ಆಗ್ತದಾ ಅಲ್ಲ ಪಪ್ಪನ ಜೊತೆನಾ?
ಅಮ್ಮನ ಜೊತೆ.
ಯಾಕೆ ಪಪ್ಪ ತುಂಬ ಸ್ಪೀಡಲ್ಲಿ ಹೋಗ್ತಾರಾ?
ಇಲ್ಲ, ಸ್ಲೋ ಹೋಗ್ತಾರೆ.
ಪಪ್ಪ ಸ್ಲೋ, ಓಕೆ, ಅಮ್ಮ ಸ್ಪೀಡಲ್ಲಿದ್ದಾರೆ, ಹಾಗೆ ನಿಂಗೆ ಅಮ್ಮನೇ ಇಷ್ಟ ಆಗೋದು. ಸರಿ, ಅಮ್ಮ ಮನೆಯಲ್ಲಿ ಬೇರೆ ಏನೆಲ್ಲ ಕೆಲಸ ಮಾಡ್ತಾರೆ?
ಹೊಲಿತಾರೆ.
ಓ, ಸ್ಟಿಚಿಂಗ್ ಬೇರೆ ಮಾಡ್ತಾರೆ. ಹ್ಞೂ.
ಮತ್ತು ಕೆಲವೊಮ್ಮೆ ಬೆಳಿಗ್ಗೆಲ್ಲ ಅಂದರೆ ಮದುವೆಗೆಲ್ಲ ಇದಕ್ಕೆ ಹೋಗ್ತಾರೆ, ಬ್ಯೂಟಿಷಿಯನ್ಗೆ.
ಓ, ನಿನ್ನ ಅಮ್ಮ ಈಗ ಮಲ್ಟಿ ಟ್ಯಾಲೆಂಟೆಡ್, ಸ್ಟಿಚಿಂಗ್ ಮಾಡ್ತಾರೆ, ಸೇಲ್ಸ್ ಮಾಡ್ತಾರೆ, ಬ್ಯೂಟಿಷಿಯನ್ ಸಹ ಹೌದು, ಮತ್ತು ಮನೇಲಿ ಅಡುಗೆ ಸಹ ಮಾಡ್ತಾರೆ ಅಲ್ವಾ? ಬೇರೆ ಏನೆಲ್ಲ ಕೆಲಸ ಮಾಡ್ತಾರೆ ಅಮ್ಮ?
ಅಷ್ಟೆ.
ಅಷ್ಟೇ. ನಿನಗೆ ನಿನ್ನ ಕೆಲಸ ಎಲ್ಲ ಎಂತ ಸಹ ಮಾಡೋದಿಲ್ವಾ?
ಮಾಡ್ತಾರೆ.
ನಿಂಗೆ ಏನೆಲ್ಲ ಕೆಲಸ ಮಾಡಿ ಕೊಡ್ತಾರೆ?
ಓದಿಸ್ತಾರೆ, ಬರೆಸ್ತಾರೆ.
ಹ್ಞೂ. ಅಮ್ಮ ಸಪೋಸ್ ಈಗ ನಿಂಗೆ ಅಮ್ಮ ಓದಿಸ್ಲಿಲ್ಲ ಬರೆಸ್ಲಿಲ್ಲ ಅಂದರೆ ನಿಂಗೆ ಓದಲಿಕ್ಕೆ ಬರೋದಿಲ್ಲ ಅಲ್ವಾ?
ಬರ್ತದೆ.
ಮತ್ತೆ ಸ್ಕೂಲಿಗೆ ಯಾಕೆ ಹೋಗೋದು?
ಓದಲಿಕ್ಕೆ.
ಓಕೆ, ಬ ಸ್ಕೂಲಿಗೆ ಸಹ ಓದಲಿಕ್ಕೆ ಬರೀಲಿಕ್ಕೆ ಹೋಗೋದು, ಮನೆಗೆ ಬಂದು ಸಹ ಓದೋದು ಬರೆಯೋದು, ಮನೇಲಿ ಬೇರೆ ಏನು ಕೆಲಸನೇ ಇಲ್ಲ.
ಪರೀಕ್ಷೆ ಟೈಮಲ್ಲಿ ಅಮ್ಮ ಓದಿಸ್ತಾರೆ.
ಟ್ಯೂಷನ್ಗೆಲ್ಲ ಹೋಗೋದಿಲ್ಲ?
ಇಲ್ಲ.
ಇಲ್ಲ. ಸರಿ, ಅಮ್ಮನೇ ನಿಂಗೆ ಟ್ಯೂಷನ್ ಹೇಳಿಕೊಡೋರು ಸಹ ಅಮ್ಮನೇ ಅಲ್ವಾ? ಸೊ ಟೋಟಲ್ ಆಗಿ ಅಮ್ಮ ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್ ಅಲ್ವಾ?
ಹ್ಞೂ.
ಸರಿ, ಅಪ್ಪ ಏನೆಲ್ಲ ಮಾಡ್ತಾರೆ?
ಅಪ್ಪ ಪುರೋಹಿತ ಹೋಗ್ತಾರೆ.
ಪುರೋಹಿತಕ್ಕೆ ಹೋಗ್ತಾರಾ?
ಹಾಂ.
ಅಪ್ಪ ಪುರೋಹಿತಕ್ಕೆ ಹೋದಾಗ ಏನೆಲ್ಲ ಮಾಡ್ತಾರೆ?
ಅಲ್ಲಿ ಪೂಜೆ ಎಲ್ಲ ಇರ್ತದೆ, ಅದು ಮಾಡ್ತಾರೆ.
ಹ್ಞೂ. ಅಪ್ಪನ ಜೊತೆ ಎಲ್ಲಿಗಾದ್ರೂ ಹೋಗಿದ್ಯಾ?
ಇಲ್ಲ.
ಕರ್ಕೊಂಡು ಹೋಗ್ಲಿಲ್ಲ ಎಲ್ಲಿಗೆ ಸಹ?
ಅಂದರೆ ಕೆಲವೊಂದು ಫಂಕ್ಷನ್ಗೆ ನಾವು ಮತ್ತೆ ಹೋಗ್ತೇವೆ ಲೇಟಾಗಿ.
ಹ್ಞೂ. ಅಪ್ಪನ ಜೊತೆ ಬೇಗ ಹೇಳ್ತೀಯಾ ಅಲ್ಲ ಲೇಟ್ ಹೇಳ್ತೀಯಾ?
ಲೇಟ್.
ಎಷ್ಟು ಗಂಟೆಗೆ ಹೇಳೋದು ನೀನು?
ಆರು.
ಆರು ಗಂಟೆಗೆ ಹೇಳ್ತೀಯ. ರಾತ್ರಿ ಮಲಗೋದು?
ಹತ್ತುವರೆ ಆಗ್ತದೆ.
ಹತ್ತುವರೆ. ಅಲ್ಲಿ ತನಕ ಏನು ಮಾಡ್ತೀಯಾ?
ಡೈಲಿ ಅಂದರೆ ಕ್ಲಾಸ್ ಇರ್ತದೆ ನನಗೆ.
ಏನು ಕ್ಲಾಸ?
ಯಕ್ಷಗಾನ, ತೆಂಕು ಮತ್ತು ಬಡಗು, ಆಮೇಲೆ ಸಂಗೀತ, ಆಮೇಲೆ ಭರತನಾಟ್ಯ ಕ್ಲಾಸ್.
ಹಾಂ ಹಾಂ ಓಕೆ, ಹಾಂ, ಇಷ್ಟು ಮೂರು ಕ್ಲಾಸಿಗೆ ಹೋಗ್ತೀಯಾ ಅಲ್ವಾ?
ಹಾಂ.
ಈ ಮೂರು ಕ್ಲಾಸಿಗೆ ಹೋಗಿ ಕ್ಲಾ ಕಾ ಇದು ಎಲ್ಲಿದು ಕ್ಲಾಸದ್ದು ಪಾಠ ಹೇಗೆ ಓದ್ತೀಯಾ?
ಮತ್ತೆ ಬಂದು ಓದ್ತೇನೆ.
ಎಷ್ಟು ಗಂಟೆ ತನಕ ಇರ್ತದೆ ನಿಮಗೆ ಕ್ಲಾಸಸ್ ಎಲ್ಲ, ಎಕ್ಸ್ಟ್ರಾ ಕ್ಲಾಸಸ್?
ಕ್ಲಾಸ್ ಎಕ್ಸ್ಟ್ರಾ ಕ್ಲಾಸ್ ಇಲ್ಲ, ಅಂದರೆ ಇದು ಡ್ಯಾನ್ಸ್ ಅದೆಲ್ಲ ಏಳುವರೆ ತನಕ.
ಹಾಂ, ಡ್ಯಾನ್ಸ್ ಅದೆಲ್ಲ. ಓಕೆ, ಸ್ಕೂಲ್ ಎಷ್ಟು ಗಂಟೆಗೆ ಬಿಡೋದು ನಿಮಗೆ?
ಮೂರುವರೆಗೆ.
ಮೂರುವರೆ ಸ್ಕೂಲ್ ಬಿಡ್ತಾರೆ. ಸ್ಕೂಲ್ ಬಿಟ್ಟು ಮತ್ತೆ ಎಲ್ಲಿ ಹೋಗ್ತೀಯಾ?
ಮತ್ತೆ ಮನೆಗೆ ಬರ್ತೇನೆ.
ಓಕೆ, ಮನೆಗೆ ಬರ್ತೀಯ. ಮನೆಯಿಂದ?
ಮನೆಯಿಂದ ಮತ್ತೆ ಐದೂವರೆಗೆ ಆ ಥರ ಕ್ಲಾಸಿಗೆ ಹೋಗ್ತೇನೆ.
ಹ್ಞೂ ಹ್ಞೂ
ಆಮೇಲೆ ಕ್ಲಾಸಿಂದ ಬರುವಾಗ ಏಳುವರೆ ಆಗ್ತದೆ.
ಹ್ಞೂ
ಆಮೇಲೆ ಬಂದು ದೇವರಿಗೆಲ್ಲ ನಮಸ್ಕಾರ ಮಾಡಿ ಶ್ಲೋಕ ಎಲ್ಲ ಹೇಳಿ ಆದಮೇಲೆ
ಹ್ಞೂ
ಬರೆಯೋದು ಮಾಡ್ತೇನೆ.
ಹ್ಞೂ
ಆಮೇಲೆ ಊಟ ಮಾಡಿ ಒಂಚೂರು ಪುನಃ ಓದ್ತೇನೆ, ಆ ಥರ ಎಲ್ಲ ಮಾಡ್ತೇನೆ.
ಹ್ಞೂ ಹ್ಞೂ
ಆಮೇಲೆ ಚೂರು ಟಿ ವಿ ನೋಡ್ತೇನೆ ಲಾಸ್ಟಿಗೆ.
ಹ್ಞೂ
ಆಮೇಲೆ ಮಲ್ಕೊಳ್ತೇನೆ.
ಲಾಸ್ಟಲ್ಲಿ ಟಿ ವಿಯಲ್ಲಿ ಏನು ನೋಡ್ತೀಯಾ?
ಟಿ ವಿಯಲ್ಲಿ ಯಕ್ಷಗಾನ ಎಲ್ಲ ಇದ್ದರೆ ಯಕ್ಷಗಾನ ನೋಡ್ತೇನೆ, ಇಲ್ಲದಿದ್ದರೆ ಕಾರ್ಟೂನ್ ನೋಡ್ತೇನೆ.
ಹ್ಞೂ ಕಾರ್ಟೂನ್ ನೋಡ್ತೀಯಾ? ಯಾರು ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಜಾಸ್ತಿ ಮನೆಯಲ್ಲಿ? ಅಜ್ಜಿಯಾ?
ಅಣ್ಣ.
ಅಣ್ಣ ಇದ್ದಾನೆ. ಅಣ್ಣ ಏನು ಮಾಡ್ತಾನೆ?
ಅಣ್ಣ ಈಗ ಹತ್ತನೇ ಕ್ಲಾಸ್,
ಅಣ್ಣ ಹತ್ತನೇ ಕ್ಲಾಸ್. ನೀನು?
ಆರನೇ ಕ್ಲಾಸ್.
ನೀನು ಆರನೇ ಕ್ಲಾಸ್. ಓಕೆ. ಅಣ್ಣ ನಿಂಗೆ ಹಾಗಿದ್ರೆಲ್ಲ ಹೆಲ್ಪ್ ಮಾಡ್ತಾನೆ ಹೋಮ್ವರ್ಕ್ಸಿಗೆಲ್ಲ ಅಲ್ವಾ?
ಹಾಂ,
ಅಮ್ಮನದ ಹೆಲ್ಪ್ ಜಾಸ್ತಿಯಾ ಅಣ್ಣನದ್ದು ಹೆಲ್ಪ್ ಜಾಸ್ತಿ ಆಗ್ತದಾ?
ಪರೀಕ್ಷೆ ಇದ್ದಾಗೆಲ್ಲ ಅಮ್ಮನದ್ದೇ.
ಹ್ಞೂ. ಅಣ್ಣ ಬೈಯೋದಿಲ್ವಾ ಅಂತಲ್ಲ?
ಅಣ್ಣ ಬೈತಾನೆ.
ಬೈತೇನೆ. ಜಗಳ ಆಗ್ತದ ಮನೆಯಲ್ಲಿ?
ಹಾಂ,
ಯಾರು ವಿನ್ ಆಗುದು ಜಗಳ?
ಅಣ್ಣವೇ.
ಅಣ್ಣ ವಿನ್ ಆಗುದಾ?
ಕೆಲವೊಮ್ಮೆ ನಾನು
ಎಷ್ಟು ಸಲ ವಿನ್ ಆಗಿದ್ಯಾ ನೀನು?
ಆಗ್ತಿಲ್ಲ.
ಗೊತ್ತಿಲ್ಲ. ಮೋಸ್ಟ್ಲಿ ಅಣ್ಣನೇ ಜಾಸ್ತಿ ವಿನ್ ಆಗ್ತಾನೇನಲ್ವಾ? ಸೊ ಯಾರಿಗೆ ಬೈಗುಳ ಜಾಸ್ತಿ ಸಿಗುದು?
ಕೆಲವೊಮ್ಮೆ ನನಗೆ ಸಿಗ್ತದೆ, ಕೆಲವೊಮ್ಮೆ ಅಣ್ಣನಿಗೆ ಸಿಗ್ತದೆ.
ಹ್ಮ್. ಅಣ್ಣನಿಗೆ ಬೈಗುಳ ಸಿಕ್ಕಿದಾಗ ನಿನಗೆ ಖುಷಿ ಆಗ್ತದಾ?
ಹಾಂ,
ಖುಷಿಯಾಗಿ ನೀನು ಇನ್ನೂ ಸಹ ಜಾಸ್ತಿ ಜಗಳ ಮಾಡ್ಬೇಕು ಅಂತ ಹೋಗ್ತೀಯಾ ಅಲ್ಲ ಸೈಲೆಂಟ್ ಆಗಿ ಬಿಡ್ತೀಯಾ?
ಸೈಲೆಂಟಾಗಿ.
ಸೈಲೆಂಟ್ ಆಗ್ತೀಯಾ. ಸೊ ನಿಮ್ಗೆ ಇಬ್ಬರಿಗೆ ಜಾಸ್ತಿ ಯಾಕೆ ಜಗಳ ಆಗುದು?
ಅವನು ನನಗೆ ಹೊಡಿತಾನೆ, ನಾನು ಅವನಿಗೆ ಹೊಡಿಲಿಕ್ಕಿಲ್ಲ ಅಂತ.
ಮತ್ತೆ ಅವನು ದೊಡ್ಡವನಲ್ಲ, ಅವನಿಗೆ ಹೊಡಿಲಿಕ್ಕೆ ಉಂಟಾ? ಇಲ್ಲ ತಾನೆ? ಆದ್ರೂ ಸಹ ನೀನು ಹೊಡಿತೀಯಾ?
ನಾನು ಹೊಡೆಯುವುದಿಲ್ಲ, ಕೆಲವೊಮ್ಮೆ ಹೊಡಿತೇನೆ.
ಹೌದಾ? ಸರಿ, ಅಮ್ಮ ಜಾಸ್ತಿ ಏನು ಪದ ಬೈತಾರೆ?
ಗೊತ್ತಿಲ್ಲ,
ನಮ್ಮ ಬೈಯುದೇ ಇಲ್ವಾ ಹೇಗೆ?
ಬೈತಾರೆ ಕಮ್ಮಿ.
ಸಂಸ್ಕೃತ ವರ್ಡ್ಸ್ ಎಲ್ಲ ಬರ್ತದಾ?
ಇಲ್ಲ,
ಕನ್ನಡದಲ್ಲೇ ಇರ್ತದಾ? ಮನೇಲಿ ಯಾವುದು ಕನ್ನಡ ಮಾತಾಡೋದಾ ತುಳು ಮಾತಾಡೋದಾ?
ತುಳು.
ತುಳು ಮಾತಾಡೋದು. ಸೊ ಸ್ಕೂಲಿಗೆ ಹೇಗೆ ಹೋಗ್ತೀಯಾ?
ಅಮ್ ಅಪ್ಪ ಫ್ರೀ ಇದ್ದರೆ ಅಪ್ಪ ಬಿಡ್ತಾರೆ, ಇಲ್ಲದಿದ್ದರೆ ಅಮ್ಮ ಬಿಡ್ತಾರೆ.
ಎಷ್ಟು ಗಂಟೆಗೆ ಸ್ಕೂಲ್ ಸ್ಟಾರ್ಟ್?
ನಮ್ಮದು ಒಂಬತ್ತು ಗಂಟೆಗೆ ಫಸ್ಟಿಗೆ ಅಸೆಂಬ್ಲಿ ಎಲ್ಲ ಉಂಟು.
ಹ್ಞೂ, ಒಂಬತ್ತು ಗಂಟೆಗೆ ಸ್ಕಾ ಸ್ಟಾರ್ಟಾ? ಓಕೆ, ನೀ ಎಷ್ಟು ಗಂಟೆಗೆ ಮನೆಯಿಂದ ಹೊರಡ್ತೀಯಾ?
ನಾನು ಎಂಟು ಕಾಲು.
ಎಂಟು ಕಾಲಿಗೆ ಹೊರಡ್ತೀಯಾ? ಮನೆಯಿಂದ ತುಂಬ ದೂರ ಉಂಟು ಸ್ಕೂಲು?
ಅದು ಉಡುಪಿಯಲ್ಲಿ,
ಉಡುಪಿ. ಯಾವ ಸ್ಕೂಲ್ ನೀನು?
ಅನಂತೇಶ್ವರ.
ಅನಂತೇಶ್ವರ. ಓಕೆ, ಹಲವೂರಿಂದ ನೀನು ಉಡುಪಿಗೆ ಬರಬೇಕು. ಸೊ ನೀನು ಕರ್ಕೊಂಡು ಹೋಗೋದು ಯಾರು ಸಂಜೆ?
ಸಂಜೆ ಮುಂಚೆ ಎಲ್ಲ ಅಮ್ಮ ಬರ್ತಿದ್ರು, ಅಪ್ಪ.
ಹಾಂ,
ಈಗ ಕೆಲವೊಮ್ಮೆ ಬಸ್ಸಲ್ಲಿ ಬರ್ತೇವೆ.
ಯಾವ ಬಸ್?
ಅದು ಬೀಡಿನಗುಡ್ಡೆಯಿಂದ ಬಸ್ ಉಂಟು.
ಓಕೆ, ನೀವು ಬಸ್ಸಲ್ಲಿ ಒಬ್ಬಳೇ ಹೋಗ್ಲಿಕ್ಕೆ ಧೈರ್ಯ ಉಂಟಾ?
ಅಣ್ಣ ಸಹ ಇರ್ತಾನೆ,
ಓ, ಅಣ್ಣ ಇರ್ತಾನೆ. ಸಪೋಸ್ ಈಗ ಅಣ್ಣ ರಜೆ ಆಗಿದ್ರೆ?
ನಾವೊಬ್ಬಳೇ, ಇಲ್ಲದಿದ್ದರೆ ಅಪ್ಪ ಬರ್ತಾರೆ.
ಹ್ಞೂ, ಬರ್ತಾರೆ. ಅಪ್ಪನಿಗೆ ಸ್ಕೂಲ್ ಬಿಡೋ ಟೈಮೆಲ್ಲ ಕರೆಕ್ಟ್ ಗೊತ್ತುಂಟಾ?
ಹಾಂ
ಎಷ್ಟು ಇಲ್ಲಿ ತನಕ ಜಾಸ್ತಿ ವೆಯ್ಟ್ ಮಾಡಿದಂದರೆ ಎಷ್ಟು ಅಪ್ಪನಿಗೆ? ಅಂದರೆ ಸ್ಕೂಲ್ ನಿಮಗೆ ಬಿಟ್ಟಾಗಿದೆ, ಬಟ್ ಸ್ಟಿಲ್ ಅಪ್ಪ ಬಾರದೆ ನೀನು ತುಂಬ ವೆಯ್ಟ್ ಮಾಡಿರ್ತೀಯಲ್ಲ,
ಹಾಂ, ಅದು ನಾನು ಮತ್ತು ಅಣ್ಣ ಒಂದು ದಿವಸ ಅಲ್ಲಿ ವೈಟ್ ಮಾಡಿದ್ದೆ.
ತುಂಬ ಹೊತ್ತು ವೆಯ್ಟ್ ಮಾಡಿದ್ರಾ?
ಹಾಂ,
ಈಗ ನಿಮಗೆ ಬೇಗ ಎಲ್ಲ ಬಿಟ್ಟರೆ ಏನು ಮಾಡ್ತೀರಾ?
ಫೋನ್ ಮಾಡ್ತೇವೆ.
ಫೋನಲ್ಲೂ ಉಂಟಾ?
ಅಲ್ಲ, ನಮಗೆ ಅಲ್ಲಿ ಗುರ್ತ ಉಂಟಲ್ಲ ಅಂಗಡಿಯಲ್ಲೆಲ್ಲ.
ಓಕೆ, ಅಂಗಡಿಯಲ್ಲಿ ಕಾಲ್ ಮಾಡೋದಾ?
ಹಾಂ,
ಓಕೆ, ಈಗ ನಿಮ್ಮದು ಕ್ಯಾಂಟೀನಲ್ಲಿ ಏನೆಲ್ಲ ಇರ್ತದೆ special?
Special pulao, samosa, buns, ಆಮೇಲೆ ಊಟ ಇರ್ತದೆ.
ಹ್ಞೂ ಊಟ ಇರ್ತದೆ. ನೀನೇನು ತಿಂತೀಯ ಕ್ಯಾಂಟೀನಲ್ಲಿ ಜಾಸ್ತಿಯಾಗಿ?
ನಾನು ಪಲಾವ್ ಮತ್ತು ಬನ್ಸ್.
ಪಲಾವ್ ಮತ್ತು ಬನ್ಸ್. ದುಡ್ಡು ಕೊಡ್ತಾರಾ ಮನೆಯಲ್ಲಿ?
ಹಾಂ.
ಎಷ್ಟು ತಗೊಂಡು ಹೋಗ್ತೀಯ ಪಾಕೆಟ್ ಮನಿ?
ನಾನು ಇಪ್ಪತ್ತು ಅಥವಾ ಮೂವತ್ತು.
ಇಪ್ಪತ್ತು ರೂಪಾಯಿ ಅಥವಾ ಮೂವತ್ತು ಸಾಕಾ ನಿಂಗೆ ಒಂದು ದಿವಸಕ್ಕೆ?
ಹಾಂ.
ಇಬ್ಬರು ಅಣ್ಣ ಜಾಸ್ತಿ ತೆಗೆಸಿ ಕೊಡ್ತಾನಾ ಅಥವಾ ನೀನೇ ತೆಗೆಸಿ ಕೊಡ್ತೀಯ ಅಣ್ಣನಿಗೆ?
ಅದು ಅಣ್ಣನವರದ್ದು ಇನ್ನೊಂದು ಬಿಲ್ಡಿಂಗಲ್ಲಿ ಆಗ್ತದೆ.
ಓಕೆ, ನಿಂದು ಬಿಲ್ಡಿಂಗ್ ಬೇರೆ, ಅಣ್ಣನದು ಬಿಲ್ಡಿಂಗ್ ಬೇರೆ.
ಹಾಂ.
ಸರಿ, ಅಜ್ಜಿಗೆ ಏನಾದರೂ ತಂಟೆ ಮಾಡಿದ್ಯಾ?
ಇಲ್ಲ.
ಏನು ತಂಟೆ ಮಾಡಲಿಲ್ವಾ?
ಇಲ್ಲ.
ಅಜ್ಜಿ ಏನೆಲ್ಲ ಗಿಫ್ಟ್ ಕೊಟ್ಟಿದ್ದಾರೆ ನಿಂಗೆ? ನಿನಗೆ ಅಜ್ಜಿಗೆ ಹೆಲ್ಪ್ ಮಾಡ್ತೀಯಲ್ವಾ?
ಹಾಂ.
ಏನೆಲ್ಲ ಗಿಫ್ಟ್ ಕೊಟ್ಟಿದ್ದಾರೆ ನಿಂಗೆ?
ನನ್ನ ಬರ್ತ್ಡೇಗೆ ಡ್ರೆಸ್ ಕೊಟ್ಟಿದ್ದಾರೆ.
ಹ್ಞೂ
ಮತ್ತು ನಾವೆಲ್ಲ ಎಲ್ಲಿಗಾದರೂ ಹೋಗುವಾಗ ಹಣ ಕೊಡ್ತಾರೆ ಅಮ್ಮನ ಹತ್ರ.
ಹ್ಞೂ ಅಣ್ಣನ ಹತ್ರ ಹಣ ಕೊಡ್ತಾರೆ. ಅಲ್ಲ, ನಿಂಗೆ ಸ್ಪೆಷಲ್ ಆಗಿ ಒಂದು ಚಾಕ್ಲೇಟ್ ತಂದು ಕೊಡೋದು, ಸಾಂಬಾರು ಪುಡಿ ಮಾಡ್ಲಿಕ್ಕೆ ಅಷ್ಟೆಲ್ಲ ಹೆಲ್ಪ್ ಮಾಡ್ತೀಯಾ?
ಹಾಂ, ಕೊಡ್ತಾರೆ.
ಕೊಡ್ತಾರಾ? ನಿಂಗೆ ಜಾಸ್ತಿ ಸಿಕ್ಕಿದ ಚಾಕ್ಲೇಟ್ ಅಣ್ಣನಿಗೆ ಸಿಗ್ತದ ಜಾಸ್ತಿ?
ನಾವು ಅಂದರೆ ಅದನ್ನೇ ಪಾಲು ಮಾಡಿ ತಿಂತೇವೆ.
ಓ, sharing is caring, share ಮಾಡ್ತೀಯಾ?
ಹಾಂ.
ಸೊ ಅಮ್ಮನಿಗೆ ಕೊಡ್ತೀಯಾ ಪಾಲು?
ಹಾಂ.
ಹೌದಾ? ಸರಿ, ಈಗ ಇಷ್ಟು ಚಂದ ಹೊರಡ್ಕೊಂಬಂದಿಯಲ್ಲ, ಯಾರು ನಿನ್ನನ್ನು ಹೊರಡಿಸಿದ್ದು?
ಅಮ್ಮ.
ಅಮ್ಮವ? ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲ ಹಾಕೊಂಡ್ಬಂದಿದ್ಯಾ? ಶಾಪಿಂಗಲ್ಲಿ ಎಲ್ಲಿ ಹೋಗ್ತೀರಾ?
ನಾವು ಕಮ್ಮಿ ಹೋಗೋದು.
ಆನ್ಲೈನ್ ಶಾಪಿಂಗಾ?
ಇಲ್ಲ, ಅದು ಸಹ ಇಲ್ಲ.
ಮತ್ತೆ ಶಾಪಿಂಗೇ ಹೋಗೋದಿಲ್ವಾ?
ಅಂದರೆ ನಾವು ಈ ಥರ ಗಿರಿಜಾ ಸಿಲ್ಕ್ ಅದಲ್ಲಿ ಅಲ್ಲೇ ತಗೊಳ್ಳೋದು.
ಹ್ಞೂ ಸರಿ, ನಿಂದು ಫೇವ್ರೆಟ್ ಪ್ಲೇಸ್ ಯಾವುದು?
ಅಂದರೆ ಈ ಥರ ಉಡುಪಿ.
ಹಾಂ ಹ್ಞೂ
ನನಗೆ ಉಡುಪಿ.
ಉಡುಪಿಯ ಇಷ್ಟ. ಯಾಕೆ, ನಿಮ್ಮೂರು ಒಳ್ಳೆ ಅಲ್ವಾ? ಚಿಕ್ಕ ಊರಾ?
ಅಂದರೆ ನನಗೆ ಉಡುಪಿ ತುಂಬ ಇಷ್ಟ.
ಹೌದು. ನಿಂದು ಫೇವ್ರೆಟ್ ಗಾಡ್ ಇದ್ದಾರಲ್ಲ ಇಲ್ಲಿ, ಕೃಷ್ಣ ಇಲ್ವಾ?
ಹಾಂ.
ಅಲ್ವಾ? ಸರಿ, ಕೃಷ್ಣ ಮಠಕ್ಕೆ ಎಷ್ಟೆಲ್ಲ ಹೋಗಿದ್ಯಾ?
ನಾನು ತುಂಬ ಸತಿ ಹೋಗಿದ್ದೇನೆ.
ಮನ್ಸಾದಾಗ ಹೋಗ್ತಾ ಇರ್ತೀಯಾ?
ಅಂದರೆ ನಮಗೆ ಶಾಲೆಯಿಂದ ಹೋಗಲಿಕ್ಕೆ ಬಿಡ್ತಾರೆ ಮಧ್ಯಾಹ್ನ ಊಟಕ್ಕೆಲ್ಲ, ಆವಾಗ ಹೋಗ್ತೇನೆ.
ಹ್ಞೂ ಹಾಗೆ ಹೋಗ್ತೀಯಾ. ಅಂದರೆ ನಿಮ್ಗೀಗ ಲಂಚ್ ಬ್ರೇಕ್ ಎಷ್ಟೊತ್ತಿಗೆ?
ಲಂಚ್ ಬ್ರೇಕ್ ಹನ್ನೆರಡು ಕಾಲಿಂದ ಒಂದು ಹತ್ತರ ತನಕ ಇರ್ತದೆ.
ಮತ್ತೆ ಡೈರೆಕ್ಟ್ ಕ್ಲಾಸ್ ಸ್ಟಾರ್ಟಾ?
ಆಮೇಲೆ ಇಲ್ಲ, ಆಮೇಲೆ ಒಂಚೂರು ಇದು ಸ್ಟಡಿ ಪೀರಿಯಡ್ ಅಂತ ಇರ್ತದೆ, ಆವಾಗ ಆಮೇಲೆ ಸ್ಟಾರ್ಟ್ ಆಗ್ತದೆ.
ಮತ್ತೆ ಹ್ಞೂ ಓಕೆ, ಕ್ಲಾಸಲ್ಲೆಲ್ಲ ಹೇಗಿದೆಯಾ? ಪಾಪ ಇದೆಯಾ, ಜೋರಿದೆಯಾ?
ಪಾಪ.
ಪಾಪ ಇದೆಯಾ? ಏನು ಸಹ ತಂಟೆ ಮಾಡಲೇ ಇಲ್ಲ?
ಮಾಡಿದ್ದೇನೆ.
ಏನೆಲ್ಲ ತಂಟೆ ಮಾಡಿದ್ಯಾ?
ನಾವು ಅಂದರೆ ಊಟದ ಬೆಲ್ಲಿಗೆ ಈ ಥರ ಆಟ ಆಡೋದು, ಬಾಟಲೆಲ್ಲ ಅಡಗಿಸಿಡೋದು, ಮತ್ತು ಮೆಲ್ಲ ಅವ್ರ ಹತ್ರವೇ ಇಡೋದು, ಅವ್ರಿಗೆ ಗೊತ್ತಾಗದ ಹಾಗೆ.
ಹ್ಞೂ ಹ್ಞೂ ಓಕೆ. ಏ, ನಿನ್ನ ಬಾಟಲ್ ಯಾರಾದರೂ ಅಡಗಿಸಿಡ್ಲಿಲ್ವಾ?
ಇಟ್ಟಿದ್ದಾರೆ.
ಏನು ಮಾಡಿದ್ಯಾ ಆಗ? ಕೋಪ ಬರೋದಿಲ್ಲ ನಿಂಗೆ ಹಾಗೆಲ್ಲ ಮಾಡಿದಾಗ?
ಅವರು ಮತ್ತೆ ಕೊಡಲೇಬೇಕಲ್ಲ, ಅವ್ರು ಇಟ್ಕೊಂಡೆ ಅಂತ.
ಅದು ಹೌದು, ಕೊಡಲೇಬೇಕು. ಬಟ್ ಸ್ಟಿಲ್ ನಿಂಗೆ ಈಗ ಜೋರು ಬಾಜಲಾಗ್ತಾ ಇರ್ತದಪ್ಪ, ಆಗ ನಿಂಗೆ ನೀರು ಕುಡಿಲೇಬೇಕು. ಬಾಟಲ್ ಇಲ್ಲ ಅಂದರೆ ಏನು ಮಾಡ್ತೀಯಾ?
ಇಲ್ಲ, ಕೆಲಸ ಮಾಡುದು ಅವ್ರು ಕೊಡ್ತಾರೆ.
ಕೊಡ್ತಾರಾ?
ಹಾಂ.
ಇಲ್ಲಿ ತನಕ ನೀನೇನಾದರೂ ತಂಟೆ ಮಾಡಿ ಸಿಕ್ಕಿ ಬಿದ್ದಿದ್ಯಾ?
ಇಲ್ಲ.
ಇಲ್ಲಿ ತನಕ ಸಿಕ್ಕಿ ಬೀಳಿಲ್ಲ ನೀನು?
ಶಾಲೆಯಲ್ಲಿ.
ಮನೇಲಿ?
ಮನೆಯಲ್ಲಿ.
ಮನೇಲಿ ಏನೆಲ್ಲ ಪೋಖ್ರಿ ಮಾಡ್ತೀಯಾ?
ಮನೆಯಲ್ಲಿ ಅಣ್ಣನ ಹತ್ರ ಕೆಲವೊಮ್ಮೆ ಬೈಗುಳ ತಿಂತೇನೆ.
ಅಷ್ಟೇ, ಮತ್ತೆ ಬೇರೆ ಯಾರು ಬೈಯುವುದಿಲ್ಲಲ್ಲ?
ಅಮ್ಮ, ಅಪ್ಪ.
ಹಾಂ, ಅಮ್ಮ ಬೈತಾರೆ, ಅಪ್ಪ ಬೈತಾರೆ, ಅಷ್ಟೇ ಅಲ್ವಾ?
ಹಾಂ.
ಸರಿ, ಸ್ಕೂಲಲ್ಲಿ ನಿನ್ನ ಬಗ್ಗೆ ಏನಾದರೂ ಕಂಪ್ಲೇಂಟ್ ಉಂಟಾ?
ಇಲ್ಲ.
ಏನು ಕಂಪ್ಲೇಂಟ್ ಇಲ್ವಾ? ಯಾಕೆ ಅಷ್ಟು ಪಾಪ ಇದೆಯಾ ನೀನು? ಎಷ್ಟೆಲ್ಲ ಎಷ್ಟರಲ್ಲಿದೆಯಾ ಮಾರ್ಕ್ಸ್ ಎಲ್ಲ? ಹೈಯೆಸ್ಟ್ ಅಂದರೆ ಎಷ್ಟು ನಿಂದು ಮಾರ್ಕ್ಸ್?
ನಂದು ಕೆಲವೊಮ್ಮೆ ಫಿಫ್ತ್ ರ್ಯಾಂಕೆಲ್ಲ ಬರ್ತದೆ.
ಹ್ಞೂ, ಫಸ್ಟ್ ರ್ಯಾಂಕಿಗೆ ಯಾವಾಗ ಹೋಗ್ತೀಯಾ? ಟ್ರೈ ಮಾಡ್ತಿದ್ಯಾ?
ಮುಂಚೆ ಬರ್ತಿದ್ದೆ, ಈಗ ಆಗ್ತಿಲ್ಲ.
ಕಾಂಪಿಟೇಷನ್ ಜಾಸ್ತಿ ಉಂಟಾ? ಯಾರು ನಿನ್ನ ಜೊತೆ ಕಾಂಪಿಟೇಟರ್?
ಧನ್ವಿ.
ಧನ್ವಿ ಅಂತ. ಅವಳು ಜಾಸ್ತಿ ಓದ್ತಾಳಾ?
ಹಾಂ.
ನೀನು ಸ್ವಲ್ಪ ಕಡಿಮೆ ಓದೋದು. ನೀನಂದರೆ ಮನೇಲಿ ಸಾಂಬಾರು ಪುಡಿ ಮಾಡ್ಲಿಕ್ಕೆ ಉಂಟಲ್ಲ,
ಅದು ನಾ ಮಾಡುವುದಿಲ್ಲ.
ಹಾಗೆ ನಿಂದು ಟೈಮೆಲ್ಲ ಸಾಂಬಾರು ಪುಡಿಗೆ ಹೋಗ್ತದೆ. ಮತ್ತೆ ಓದುದು ಯಾವಾಗ ನೀನು? ಯಕ್ಷಗಾನ ಕ್ಲಾಸಿಗೆ ಹೋಗಬೇಕು ಅಲ್ವಾ? ಟೈಮ್ ಹೇಗೆ ಮ್ಯಾನೇಜ್ ಮಾಡೋದು?
ಆಗ್ತದೆ.
ಆಗ್ತದೆಯಾ? ಎಕ್ಸಾಮ್ ಇದ್ದಾಗ ಎಷ್ಟು ಗಂಟೆಗೆ ಏಳ್ತೀಯಾ?
ಆರು.
ಎಕ್ಸಾಮ್ ಇದ್ದಾಗ ಸಹ ಆರು ಗಂಟೆಗೆ ಏಳುದು, ರೆಗ್ಯುಲರ್ ಟೈಮಿಗೆ ಸಹ ಆರು ಗಂಟೆಗೆ ಏಳುದಾ?
ಹಾಂ.
ಮತ್ತು ಸ್ಪೆಷಲ್ ಇದು ಓದೋದೆಲ್ಲ ಏನಿಲ್ಲ ಎಕ್ಸಾಮ್ ಟೈಮ್ಗೆ, ನಾರ್ಮಲ್. ಕ್ಲಾಸಲ್ಲಿ ಯಾರು ಜಾಸ್ತಿ ಬೈಗಳು ತಿನ್ನೋದು ನಿಮ್ಮಲ್ಲಿ?
ಅದು ಹುಡುಗರಿದ್ದಾರೆ.
ಹುಡುಗರು ಇದ್ದಾರಾ? ಎಷ್ಟು ಜನ ಇದ್ದೀರಾ ಕ್ಲಾಸಲ್ಲಿ?
ನಮ್ಮ ಕ್ಲಾಸಲ್ಲಿ ಮೂವತ್ತೆರಡು ಜನ ಇದ್ದಾರೆ.
ಮೂವತ್ತೆರಡು ಜನ ಇದ್ದೀರಾ. ಅದು ಯಾರು ಎರಡು ಜನ ಜಾಸ್ತಿ, ಹುಡುಗರ ಹುಡುಗಿಯರ?
ಅದು ಸೇಮ್ ಉಂಟು, ಈಕ್ವಲ್ ಉಂಟು.
ಹಾಂ,
ಸಿಕ್ಸ್ಟೀನ್ ಸಿಕ್ಸ್ಟೀನ್.
ಓಕೆ, ಈಗ ಒಂದು ಬ್ರೇಕ್ ತಗೊಳ್ಳೋಣ.
ಹಾಂ.
ಓಕೆ, ಅರಳುವ ಮಗು ಕಾರ್ಯಕ್ರಮದಲ್ಲಿ ಇದೀಗ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ ಅರಳುವ ಮಗು ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಈಗ ನೀನು ಫ್ಯಾಮಿಲಿ ಜೊತೆ ಔಟ್ಸೈಡಲ್ಲಿ ಹೋಗ್ತೀಯಲ್ವಾ?
ಹಾಂ.
ಸೊ ನಿನಗೀಗ ಫೇವ್ರೆಟ್ ಫುಡ್ ತೆಗೆಸಿ ಕೊಡ್ತಾರಲ್ವಾ?
ಹಾಂ.
ಎಷ್ಟು ತಿಂತೀಯ ಒಂದು ನಿಂದು ಫೇವ್ರೆಟ್ ಫುಡ್ಡನ್ನು?
ನಾನು ಒಂದು ಲೋಟ ಫುಲ್.
ಒಂದು ಲೋಟವಾ?
ಅಂದರೆ ಈಗ ಜ್ಯೂಸ್ ಎಲ್ಲ ಇದ್ದರೆ ಫುಲ್ ಒಂದು ಲೋಟ ಕುಡಿತೇನೆ.
ಹಾಂ, ಓಕೆ. ಫುಡ್ ಏನು ತಿನ್ನೋದೇ ಅಲ್ವಾ?
ಅಂದರೆ
ಅಂದರೆ ಬಿರಿಯಾನಿ ಆಗಿರ್ಬೋದು ಅಥವಾ ದೋಸೆ ಆಗಿರ್ಬೋದು, ಪಲಾವ್ ಆಗಿರ್ಬೋದು ನಿಂದು ಫೇವ್ರೇಟ್.
ಪಲಾವ್ ಆದರೆ ಸಹ ಅಷ್ಟೆ.
ಬಿರಿಯಾನಿ ಎಲ್ಲ ತಿನ್ನೋದಿಲ್ವಾ?
ಇಲ್ಲ.
ಖಾಲಿ ಪಲಾವ್ ಮಾತ್ರ ತಿನ್ನೋದು, ಅದು ಬಿಟ್ಟರೆ ದೋಸೆ. ಮನೇಲಿ ಏನೆಲ್ಲ ಸ್ಪೆಷಲ್ ಮಾಡ್ತಾರೆ ಅಮ್ಮ?
ಅಮ್ಮ ಕೆಲವೊಮ್ಮೆ ಸಂಜೆ ಎಲ್ಲ ಚರ್ಮುರಿ, ಮತ್ತು ಮುಂಚೆ ಎಲ್ಲ ಇದು ಮಾಡ್ತಿದ್ರು ಪಾನಿಪುರಿ ಎಲ್ಲ.
ಹ್ಞೂ, ಓಕೆ,
ಅದು ಸಹ ಇಷ್ಟ, ಅದನ್ನು ಸಹ ತಿಂತೇನೆ.
ಅದೆಲ್ಲ ತಿಂತೀಯಾ? ಸೊ ನಿನಗೆ ಇಷ್ಟ ಇಲ್ಲದೆ ಇರುವ ತಿಂಡಿ ಯಾವುದು?
ನನಗೆ
ಹ್ಞೂ, ನಿನಗೇನೆ, ನನಗೆ ಅಲ್ಲ.
ಎಲ್ಲ ಸಹ ಇಷ್ಟ.
ಎಲ್ಲ ಸಹ ಇಷ್ಟ ಆಗ್ತದೆ, ಏನು ಕೊಟ್ಟರು ಇಷ್ಟ ಆಗ್ತದೆ ನಿನಗೆ. ಇಡ್ಲಿ ಸಾಂಬಾರು ಸಹ ಇಷ್ಟ ಆಗ್ತದೆ, ಚಪಾತಿ ಕೊಟ್ಟರು ಸಹ ಇಷ್ಟವೇ. ಚಪಾತಿ ಎಲ್ಲ ಮಾಡ್ತಾರಾ ಮನೇಲಿ?
ಹಾಂ,
ಎಷ್ಟು ತಿಂತೀಯ ಚಪಾತಿ?
ಚಪಾತಿ ಮೂರು ತಿಂತೇನೆ.
ಮೂರು ಚಪಾತಿ ತಿಂತೀಯ. ಸ್ಕೂಲಿಗೆ ಎಂತ ಟಿಫಿನ್ ತಗೊಂಡು ಹೋಗ್ಲಿಕ್ಕೆ ಉಂಟಾ ಅಲ್ಲ ಅಲ್ಲೇ ಊಟನಾ?
ಕೆಲವೊಮ್ಮೆ ಅದೇ ಕೃಷ್ಣ ಮಠಕ್ಕೆ ಹೋಗ್ತೇನೆ, ಕೆಲವೊಮ್ಮೆ ಟಿಫಿನ್ ತಗೊಂಡು ಹೋಗ್ತೇನೆ.
ಹ್ಞೂ. ಈಗ ನಿನಗೆ ಪರ್ಟಿಕ್ಯುಲರ್ ಗೊತ್ತಿರ್ತದೆ ಇವತ್ತು ನೀನು ಕೃಷ್ಣ ಮಠಕ್ಕೆ ಹೋಗ್ತೀಯ ಅಂತ?
ಇಲ್ಲ, ಮುಂಚಿನ ದಿವಸ ಅಮ್ಮನ ಹತ್ರ ಹೇಳ್ತೇನೆ.
ಓಕೆ, ಆಗ ಟಿಫಿನ್ ರೆಡಿ ಮಾಡಿ ಕೊಡೋದಿಲ್ಲ ಅವರು.
ಹಾಂ,
ಓಕೆ, ಬರ್ತ್ಡೇ ಸೆಲೆಬ್ರೇಷನ್ಸ್ ಎಲ್ಲ ಹೇಗಿರ್ತದೆ ಮನೆಯಲ್ಲಿ?
ಜಾಸ್ತಿ ಇಲ್ಲ.
ಜಾಸ್ತಿ ಏನಿಲ್ವಾ? ಕೇಕ್ ಕಟ್ಟಿಂಗ್ಸೇ ಇರೋದಿಲ್ಲ?
ಕೇಕ್ ಕಟ್ಟಿಂಗ್ಸ್ ಎಲ್ಲ ಒಂದು ಐದನೇ ವರ್ಷಕ್ಕೆ ಮಾಡಿದರು, ಆಮೇಲೆ ಮಾಡಲಿಲ್ಲ.
ಹ್ಞೂ. ಈಗ ಸಿಕ್ಸ್ ಸ್ಟ್ಯಾಂಡರ್ಡ್ ಇದೆಯಲ್ಲ, ಅದಕ್ಕೆ ಈಗ ಎಂಥ ಸೆಲೆಬ್ರೇಷನೇ ಇಲ್ವಾ?
ಹಾಂ, ಉಂಟು, ಪೂಜೆ ಎಲ್ಲ ಮಾಡ್ತಾರೆ.
ಹ್ಞೂ. ಓಕೆ, ನಿಮ್ಮದು ಸೆಲೆಬ್ರೇಷನ್ ಪೂಜೆ, ಕೇಕ್ ಕಟ್ಟಿಂಗ್ ಅಲ್ಲೆಲ್ಲ ಪೂಜೆ ಮಾಡ್ತಾರೆ.
ಹಾಂ
ಸರಿ, ಸ್ಕೂಲಿಗೆಲ್ಲ ಚಾಕ್ಲೇಟ್ ಎಲ್ಲ ಕೊಡ್ತೀಯಾ?
ಹಾಂ, ನಮಗೆ ಚಾಕ್ಲೇಟ್ ಕೊಡಲಿಕ್ಕಿಲ್ಲ ಅಂತ ಮಾಡಿದ್ದಾರೆ ಈ ಹೋಸತಿಯಿಂದ.
ಹ್ಞೂ ಹ್ಞೂ.
ಅದಕ್ಕೆ ನಾನು ಹೋಸತಿ ಇದು ಆರೆಂಜ್ ಕೊಟ್ಟಿದ್ದೆ ಎಲ್ಲರಿಗೆ ಸಹ.
ಓಕೆ, ಚಾಕ್ಲೇಟ್ ಕೊಡಲಿಕ್ಕಿಲ್ಲ, ಫ್ರೂಟ್ಸ್ ಎಲ್ಲ ಕೊಡ್ಬೋದು.
ಹಾಂ
ಓಕೆ, ನಿನ್ನದು ಫ್ರೆಂಡ್ಸ್ ಎಲ್ಲ ಏನಾದರೂ ಗಿಫ್ಟ್ ಮಾಡಿದಾರಾ ನಿನ್ನ ಬರ್ತ್ಡೇಗೆ?
ಹಾಂ,
ಏನೆಲ್ಲ ಗಿಫ್ಟ್ ಬಂದಿದೆ?
ನನಗೆ ಗ್ರೀಟಿಂಗ್ಸ್ ಮತ್ತು ಒಂದು ಮಗ್ಗಿ ಬುಕ್, ಆಮೇಲೆ ಕ್ಲಿಪ್ ಎಲ್ಲ ಬಂತು.
ಹ್ಞೂ ಹ್ಞೂ. ಓಕೆ, ಅದನ್ನೆಲ್ಲ ಜಾಗ್ರತೆ ಮಾಡಿ ಇಟ್ಟಿದ್ಯಾ ಅಥವಾ ಎಲ್ಲ ಹಾಳಾಗಿ ಹೋಗಿದಾ?
ಜಾಗ್ರತೆ ಮಾಡಿ.
ಜಾಗ್ರತೆ ಮಾಡಿ ಇಟ್ಟಿದ್ಯಾ? ನಿಂದು ಫೇವ್ರೆಟ್ ಗಿಫ್ಟ್ ಯಾವುದು ನಿನ್ನ ಫ್ರೆಂಡ್ಸ್ ಕೊಟ್ಟದ್ರಲ್ಲಿ?
ನನಗೆ ಅದು ಮಗ್ಗಿ ಪುಸ್ತಕ ಇಷ್ಟ ಆಯಿತು.
ಓಕೆ, ಮಗ್ಗಿ ಪುಸ್ತಕ ಇಷ್ಟ ಆಯಿತು. ರಬ್ಬರ್ ಬ್ಯಾಂಡ್ ಕ್ಲಿಪ್ಪೆಲ್ಲ ಇಷ್ಟ ಆಗಲಿಲ್ಲ, ಮಗ್ಗಿ ಪುಸ್ತಕ ಇಷ್ಟ ಆಯಿತು. ಏನು ಸ್ಪೆಷಲ್ ಆಯ್ತಾ ಆ ಮಗ್ಗಿ ಪುಸ್ತಕದಲ್ಲಿ? ನಿನ್ನ ಫೇವ್ರೆಟ್ ಫ್ರೆಂಡ್ ಕೊಟ್ಲಾ?
ಹಾಂ,
ಓ ಹಾಗೆ. ನಿನ್ನ ಬೆಸ್ಟ್ ಫ್ರೆಂಡ್ ಯಾರು?
ಲಹರಿ, ದಿಶಿತ, ಶಿವಾನಿ.
ಮೂರು ಜನ. ಸೊ ನಾಲ್ಕು ಜನ ಇದ್ದೀರಾ ನಿಮ್ಮ ಗ್ಯಾಂಗಲ್ಲಿ. ಯಾರು ನಿಮ್ಮ ಗ್ಯಾಂಗಲ್ಲಿ ತುಂಬ ಜೋರು?
ಎಲ್ಲರೂ ಸಹ ಪಾಪ.
ಎಲ್ಲರೂ ಸಹ ಪಾಪದವರೆಯಾ? ಇದು ಸುಮ್ಮನೆ ಅಪ್ಪ, ಯಾರಾದರೂ ಒಬ್ರು ಪೋಖ್ರಿ ಮಾಡಿಯೇ ಮಾಡ್ತಾರೆ.
ನಾವೆಲ್ಲ ಗಮ್ಮತ್ತಿಗೆ ಮಾಡ್ತಾ ಇರ್ತೇವೆ ಕೆಲವೊಮ್ಮೆ.
ಅದೇ ಗಮ್ಮತ್ತಿಗೆ ಏನೆಲ್ಲ ಮಾಡಿದ್ದೀರಾ?
ನಾವು ಎಂತ
ಪರವಾಗಿಲ್ಲ ಹೇಳಿ, ನಾನು ಯಾರಿಗೂ ಹೇಳೋದಿಲ್ಲ.
ಎಂತ ಸಹ ಮಾಡಲಿಲ್ಲ.
ಮತ್ತೆ ಗಮ್ಮತ್ತು ಹೇಗೆ ಮಾಡ್ತೀರಾ?
ನಾವು ಕೆಲವೊಮ್ಮೆ ಅಂದರೆ ಅದೇ ಬಾಟಲೆಲ್ಲ ಅಡಗಿಸಿಡೋದು,
ಹ್ಮ್, ಹೌದು, ಅದು ಒಂದಾಯಿತು. ಮತ್ತೆ ಬೇರೆ?
ಬೇರೆ ಒಟ್ಟಿಗೆಲ್ಲ ಹೋಗ್ತಾ ಇರ್ತೇವೆ ಎಲ್ಲಿಗೆ ಹೋದರೆ ಸಹ.
ಹ್ಮ್.
ಕೈ ತೊಳಿಲಿಕ್ಕೆ ಹೋಗುವಾಗ ಸಹ ಒಟ್ಟಿಗೆ ಹೋಗ್ತೇವೆ.
ಹಾ, ಈಗ ನಿನ್ ಜೊ ನಿಂಗೆ ಕೈ ತೊಳಿಲಿಕ್ಕೆ ಇದ್ರು ಸಹ ಅವ್ರು ಮೂರು ನಿನ್ನ ಜೊತೆನೇ ಬರ್ತಾರೆ.
ಹಾಂ, ಕೆಲವೊಮ್ಮೆ ಅದರಲ್ಲಿ ಸಹ ಗಲಾಟೆ ಆಗ್ತದೆ, ನನ್ನ ಕೈ ಅವರಿಗೆ ಬೇಕು ನನಗೆ ಬೇಕು ಅಂತ ಆ ಥರ.
ಹ್ಮ್. ಓಕೆ, ಕೈ ಇಟ್ಕೊಂಡೇ ಹೋಗ್ಬೇಕಾ? ಓ ಹಾಗೆ, ಕೈ ಕೈ ಇಟ್ಕೊಂಡೇ ಹೋಗುದು, ಒಬ್ರೊಬ್ರೇ ಹೋಗುದೇ ಇಲ್ಲ. ನಿಮ್ಮ ಗ್ಯಾಂಗ್ ತುಂಬ ಫೇ ಇದಾ ಫೇಮಸ್ ಉಂಟಾ ಸ್ಕೂಲಲ್ಲಿ?
ಇಲ್ಲ,
ಇಲ್ವಾ? ಅಂಥದ್ದೇನು ಮಾಡಲಿಲ್ಲ ಕಿತಾಪತಿ ಎಲ್ಲ ಅಲ್ವಾ? ಸರಿ, ನೀನು ಇಲ್ಲಿ ತನಕ ಮನೆಯಲ್ಲಿ ಏನಾದರೂ ಸ್ಕೂಲಲ್ಲಿ ಆದದ್ದು ಹೇಳದೇ ಇರುವ ವಿಷಯ ಉಂಟಾ? ಎಲ್ಲ ವಿಷಯವನ್ನು ಶೇರ್ ಮಾಡ್ತೀಯಾ?
ಯಾವ ಸಹ ಮುಚ್ಚಿರ್ಲಿಲ್ಲ ಇಲ್ಲಿ ತನಕ?
ಇಲ್ಲ.
ಮಾರ್ಕ್ಸ್ ವಿಷಯ ಆಗಲಿ ಅಥವಾ ನಿಮಗೆ ಸ್ಕೂಲಲ್ಲಿ ಬೈದದ್ದಾಗಲಿ ಏನು ಸಹ ಇಲ್ಲ.
ಇಲ್ಲ.
ಸರಿ, ಪೇರೆಂಟ್ಸ್ ಮೀಟಿಂಗಲ್ಲಿ ಅಮ್ಮ ನಿನ್ನ ಬಗ್ಗೆ ಏನಾದರೂ ಕಂಪ್ಲೇಂಟ್ ಮಾಡಿದಾರಾ?
ಇಲ್ಲ.
ಇಲ್ಲ. ಸರಿ, ಈಗ ನೀನು ಯಕ್ಷಗಾನ ಕ್ಲಾಸಿಗೆ ಹೋಗ್ತೀಯಾ ಅಂದ್ಯಾ, ಮತ್ತು ಯಾವುದು ಸಂಗೀತಕ್ಕೆಲ್ಲ ಹೋಗ್ತೀಯಾ ಅಂದ್ಯಾ.
ಹಾಂ. ಸಂಗೀತ, ಭರತನಾಟ್ಯ.
ಸೊ ಇದು ಮೂರಕ್ಕೆ ನೀನು ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀಯಾ? ಅಂದರೆ ಒಂದೇ ಕಡೆ ಎಲ್ಲ ಕ್ಲಾಸ್, ಮೂರು ಕ್ಲಾಸಾ?
ಇಲ್ಲ.
ಮತ್ತೆ
ಇದು ಬಡಗು ಯಕ್ಷಗಾನ ಕ್ಲಾಸಲ್ಲಿ ಪಿ ಪಿ ಸಿಯಲ್ಲಿ ಮತ್ತೆ ಉಂಟು, ಬುಡ್ನಾರಲ್ಲಿ ಉಂಟು.
ಹ್ಞೂ
ಆಮೇಲೆ ತೆಂಕು ಅದು ಸೋದೆ ಮಠದಲ್ಲಿ ಉಂಟು.
ಓಕೆ, ಹೇಗೆ ಹೋಗ್ತೀಯಾ?
ಅಮ್ಮ ಬರ್ತಾರೆ.
ಅಂದರೆ ನಿಂಗೆ ಎಷ್ಟೆಷ್ಟು ಗಂಟೆ ಕ್ಲಾಸ್ ಇರ್ತದೆ?
ಅದು ಪಿ ಪಿ ಸಿಯಲ್ಲಿ ಶನಿವಾರ ಮತ್ತು ಆದಿತ್ಯವಾರ ಇದ್ದದ್ದು.
ಹ್ಞೂ
ಶನಿವಾರ ಎರಡೂವರೆಯಿಂದ ಮೂರುವರೆ ನಾಲ್ಕು ಗಂಟೆ ತನಕ ಮಾಡ್ತಾರೆ.
ಹ್ಞೂ
ಆದಿತ್ಯವಾರ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಮಾಡ್ತಾರೆ.
ಓಕೆ, ಈಗ ನಿಮಗೆ ಸ್ಯಾಟರ್ಡೆ ಸಹ ಫ್ರೀ ಇಲ್ಲ, ಸಂಡೇ ಸಹ ಫ್ರೀ ಇಲ್ಲ ಅಲ್ವಾ? ಈಗ ನಿಮಗೆ ಬೇರೆ ರಜೆ ಇರ್ತದಲ್ಲ, ಆವಾಗ ಹೋಗ್ತೆ ಹೋಗ್ಲಿಕ್ಕೆಲ್ಲ ಇರೋದಿಲ್ಲ?
ಇಲ್ಲ, ಆವಾಗ ರಜೆ ಇರ್ತದೆ ಅವರದ್ದು ಸಹ.
ಓಕೆ.
ಅಂದರೆ ದಸರಾ ಟೈಮಲ್ಲಿ ರಜೆ ರಜೆ ಇರ್ತದೆ.
ಹ್ಞೂ ಈಗ ಯಕ್ಷಗಾನದಲ್ಲೆಲ್ಲ ಇದೆಯಾ ಅಂತ ಹೇಳಿದ್ಯಾ ಅಲ್ವಾ, ಯಾವುದೆಲ್ಲ ಪಾರ್ಟ್ ಮಾಡಿದ್ಯಾ?
ಹಾಂ. ನಾನು ದೇವೇಂದ್ರ ಬಲ, ಆಮೇಲೆ ಪುಷ್ಕಳ ಅಂತ ಮಾಡಿದ್ದೇನೆ.
ಹ್ಞೂ
ಮತ್ತು ಬಾಲಗೋಪಾಲ, ಪೀಠಿಕೆ ಸ್ತ್ರೀವೇಷ, ಆಮೇಲೆ ಸ್ಕೂಲ್ ಡೇಗೆ ಸಹ ಮೊನ್ನೆ ಇತ್ತು.
ಹ್ಞೂ ಓಕೆ, ಸ್ಕೂಲ್ ಏನಾದರೂ ಒಂದು ಡೈಲಾಗ್ ಹೇಳ್ಬೋದಾ?
ಡೈಲಾಗ್.
ಮರ್ತೋಗಿದಾ?
ಹಾಂ.
ಪದ್ಯ ಹೇಳ್ತೀಯಾ? ಸರಿ ಹೇಳು.
ಬೇಗ ಬಾರೋ ಬೇಗ ಬಾರೋ ನೀಲ ಮೇಘ ವರ್ಣ, ಬೇಗ ಬಾರೋ ಬೇಗ ಬಾರೋ ವೆಲಾಪುರ ಚೆನ್ನ, ಇಂದಿರ ರಮಣ ಗೋವಿಂದ ಬೇಗ ಬಾರೋ, ನಂದನ ಕಂದ ಮುಕುಂದ ಬೇಗ ಬಾರೋ, ಬೇಗ ಬಾರೋ ಬೇಗ ಬಾರೋ ನೀಲ ಮೇಘವರ್ಣ, ಬೇಗ ಬಾರೋ ಬೇಗ ಬಾರೋ ವೆಲಾಪುರ ಚೆನ್ನ, ವೆಲಾಪುರ ಚೆನ್ನ.
ಒಳ್ಳೆ ಹಾಡಿದ್ಯಾ. ಸರಿ, ನಿಂದು ಇದು ಸಂಗೀತದ ಟೀಚರ್ ಯಾರು?
ಉಷಾ ಹೆಬ್ಬಾರ್, manipal.
manipal. ಇದು ಯಕ್ಷಗಾನದೆಲ್ಲ?
ಯಕ್ಷಗಾನದ್ದು ಸನ್ ಬನ್ನಂಜೆ ಸಂಜೀವ ಸುವರ್ಣ ಸರ್, ಮತ್ತು ತೆಂಕು ಅದು ರಾಕೇಶ್ ರಾಯಡ್ಕ ಸರ್.
ಹ್ಞೂ ಓಕೆ. ಇವರು ಈಗ ನೀನು ಇವ್ರ ಜೊತೆ ಎಲ್ಲಿಗಾದ್ರೂ ಹೋಗಿದ್ಯಾ ಔಟ್ಸೈಡ್ ಪ್ರೋಗ್ರಾಮ್ಸಿಗೆಲ್ಲ?
ಅನ್ ಅಂದರೆ ಹಾಂ,
ಯಕ್ಷಗಾನ ಎಲ್ಲಿಗೆಲ್ಲ ಹೋಗಿದ್ಯಾ?
ಅಂದರೆ ಮೊನ್ನೆ ನಾವು ಮಾಡಿಸಿದ್ದೆ ಆ ಥರ.
ಹಾಂ, ಅಂದರೆ ನೀನು ಸಹ ಅದರಲ್ಲಿದ್ಯಾ?
ಹಾಂ,
ಓಕೆ, ನಿಮ್ಮ ಮನೆಯಲ್ಲಿಯಾ ಅಲ್ಲ ಸ್ಕೂಲಲ್ಲಿಯಾ?
ನಮ್ಮ ಮನೆಯಲ್ಲಿ ಮಾಡಿಸಿದ್ವಿ.
ಮನೆಯಲ್ಲಿ. ಸೊ ನಿಂಗೆ ಯಕ್ಷಗಾನ ಮಾಡಬೇಕು ಅಂತ ಹೇಗೆ ಇಂಟ್ರೆಸ್ಟ್ ಬಂತು?
ನಮ್ಮ ನನಕ್ಕಿಂತ ಮುಂಚೆ ಅಣ್ಣ ಮತ್ತು ಅಮ್ಮ ಸೇರಿದರು.
ಓಕೆ, ಅಮ್ಮ ಸಹ ಯಕ್ಷಗಾನದಲ್ಲಿದ್ದಾರೆ.
ಹಾಂ,
ಓಕೆ, ಹಾಂ.
ಅದು ಅವರದ್ದು ನೋಡಿ ನೋಡಿ ನನಗೆ ಸಹ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಬಂತು, ಆಮೇಲೆ ಸೇರಿದೆ ನಾನು ಸಹ.
ಓಕೆ, ಹಾಗಿದ್ರೆ ನಿಂದು ಮೇನ್ ಇನ್ಸ್ಪೈರೇಷನ್ ಅಮ್ಮ. ಭರತನಾಟ್ಯ ಯಾರನ್ನು ನೋಡಿ ಕಲಿಬೇಕು ಅನ್ನಿಸ್ತು?
ಭರತನಾಟ್ಯ ನನಗೆ ಅನಿಸಿತು.
ನಿಂಗೆ ಅನ್ನಿಸ್ತು. ಭರತನಾಟ್ಯದಲ್ಲಿ ಏನೆಲ್ಲ ಮಾಡಿದ್ಯಾ ಇಲ್ಲಿ ತನಕ?
ಭರತನಾಟ್ಯದಲ್ಲಿ ಅಂದರೆ ಅದು ಒಂದು ಸತಿ ವಾರ್ಷಿಕೋತ್ಸವಕ್ಕೆ ಮಾಡಿದ್ದೆ, ಮತ್ತು ಸ್ಕೂಲ್ ಡೇಗೆ ಮಾಡಿದ್ದೆ ಅಷ್ಟೆ.
ಹ್ಞೂ. ನಿಮ್ಮದು ಸ್ಕೂಲಲ್ಲಿ ಪ್ರತಿಭಾ ಕಾರಂಜಿ ಎಲ್ಲ ಇರೋದಿಲ್ವಾ?
ಇರ್ತದೆ.
ಏನೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ಯಾ?
ನಾನು ಛದ್ಮವೇಷದಲ್ಲಿ ಪಾರ್ಟಿಸಿಪೇಟ್.
ಹ್ಞೂ. ಏನು ಮಾಡಿದ್ಯಾ ಛದ್ಮವೇಷದಲ್ಲಿ?
ಹೋದ ಸತಿ ಅದು ಜಟಾಯು ಮಾಡಿದ್ದೆ, ಆಮೇಲೆ ಅದರಲ್ಲಿ ಪ್ರೈಸ್ ಸಿಕ್ಕಿತ್ತು.
ಹ್ಞೂ.
ಆಮೇಲೆ ನೆಕ್ಸ್ಟ್ ರೌಂಡಲ್ಲಿ ಇದು ಹನುಮಂತ ಮಾಡಿದ್ದೆ. ಆಮೇಲೆ ಈ ಸರ್ತಿ ಜಿಂಕೆ ಮಾಡಿದ್ದೆ.
ಓಕೆ, ರಾ ರಾಮಾಯಣದ್ರಲ್ಲೇ ಇದೆಯಾ ನೀನು ಅಲ್ವಾ? ಸರಿ, ಇದು ಜಟಾಯಿ ಕಾನ್ಸೆಪ್ಟ್ ಯಾಕೆ ಬಂತು?
ಅದು ಅಂದರೆ ಟೀಚರ್ನವರು ಹೇಳಿದರು ಅಂಥದ್ದೇ ಎಂತಾದರೂ ಹಕ್ಕಿ ಆ ಥರದ್ದು ಮಾಡಲಿಕ್ಕೆ ಹೇಳಿದರು. ಮತ್ತು ಅಪ್ಪ ಸಹ ಹೇಳಿದರು ಅದೇ ಮಾಡ್ಬೋದಂತ.
ಓಕೆ, ಹಾಗೆ. ಈಗ ನಿಮಗೆ ಅಪ್ಪ ಮತ್ತು ಅಮ್ಮ ಕೊಟ್ಟ ಗಿಫ್ಟಲ್ಲಿ ಮೋಸ್ಟ್ ಫೇವ್ರೆಟ್ ಗಿಫ್ಟ್ ಯಾವುದು?
ಅಂದರೆ
ಅಂದರೆ ಈಗ ನಿಮಗೆ ಬರ್ತ್ಡೇಗೆಲ್ಲ ಗಿಫ್ಟ್ ಮಾಡ್ತಾರಪ್ಪ, ಅದರಲ್ಲಿ ನಿಮಗೆ ತುಂಬ ಇಷ್ಟ ಆದ ಗಿಫ್ಟ್ ಯಾವುದು?
ಹಾಂ,
ಯಾವುದು ಸಹ ಕೊಡಲಿಲ್ವಾ ಗಿಫ್ಟಾ?
ಕೊಟ್ಟಿದ್ದಾರೆ,
ಹಾಂ, ಮತ್ತೆ ಅದರಲ್ಲಿ ಯಾವುದು ಸಹ ಇಷ್ಟ ಆಗಲಿಲ್ವಾ?
ಡ್ರೆಸ್ ಎಲ್ಲ ಕೊಟ್ಟಿದ್ದಾರೆ.
ಡ್ರೆಸ್ ಎಲ್ಲ ಕೊಟ್ಟಿದ್ದಾರೆಯಾ?
ಹಾಂ,
ಯಾವುದು ಡ್ರೆಸ್ ನಿಮಗೆ ತುಂಬ ಇಷ್ಟ ಆಯಿತು?
ನನಗೆ ಒಂದು ಉದ್ದದ್ದು ಒಂದು ಗೌನ್ ಫ್ರಾಕ್ ಥರ ಉಂಟು, ಅದು ಇಷ್ಟ ಆಯಿತು.
ಹ್ಞೂ. ಓಕೆ, ಇದೀಗ ಡ್ರೆಸ್ ಯಾರು ಕೊಡಿಸಿದ್ದು?
ಇದು ಸಹ ಬರ್ತ್ಡೇಗೆ ಕೊಡಿಸಿದ್ದು,
ಬರ್ತ್ಡೇ ಕೊಡಿಸಿದ್ದ. ಯಾವಾಗ ನಿಂದು ಬರ್ತ್ಡೇ?
ಫೆಬ್ರವರಿ ಹದಿನೇಳು.
ಫೆಬ್ರವರಿ ಹದಿನೇಳಾ? ಸೊ ಎಲ್ಲಿಗೆಲ್ಲ ಹೋಗ್ತೀರಾ ಬರ್ತ್ಡೇ ಟೈಮಲ್ಲಿ?
ಬರ್ತ್ಡೇ ಟೈಮಲ್ಲಿ ದೇವಸ್ಥಾನಕ್ಕೆಲ್ಲ ಹೋಗ್ತೇವೆ
ಹ್ಞೂ. ರಜೆ ಆಗ್ತೀಯಾ? ಸ್ಕೂಲಿಗೆ ಹೋಗೋದಿಲ್ವಾ?
ಹೋಗ್ತೇವೆ.
ಹಾಂ, ಸ್ಕೂಲಿಗೆ ಹೋಗ್ತೀಯಾ? ಸ್ಕೂಲಲ್ಲಿ ಎಂತ ಸ್ಪೆಷಲ್ ಟ್ರೀಟ್ಮೆಂಟ್ ಇರ್ತದೆ ನಿಮಗೆ ಬರ್ತ್ಡೇ ಅಂತ?
ಅಂದರೆ ಅಸೆಂಬ್ಲಿಯಲ್ಲಿ ಅಂದರೆ ಮುಂದೆ ನಿಲ್ಲಿಸಿ ಇದು ಹೇಳ್ತಾರೆ ಹ್ಯಾಪಿ ಬರ್ತ್ಡೇ.
ಓಕೆ, ಕ್ಲಾಸ್ ಲೀಡರ್ ಆಗಿದೆಯಾ?
ಹಾಂ, ಒಂದೇ ಸತಿ.
ಎಷ್ಟು ಸಲ ಆಗಿದೆಯಾ? ಒಂದೇ ಸಲವಾ? ಓಕೆ, ಕ್ಲಾಸ್ ಲೀಡರ್ ಆಗಿ ಏನೆಲ್ಲ ಮಾಡ್ತೀಯಾ ಕ್ಲಾಸಲ್ಲಿ?
ಕ್ಲಾಸಲ್ಲಿ ಸೈಲೆಂಟ್ ಇರಿಸ್ತೇನೆ.
ಸೈಲೆಂಟ್ ಇಲ್ಲ ಅಂದರೆ
ಸೈಲೆಂಟ್ ಇಲ್ಲದಿದ್ದರೆ ಎ ಮತ್ತು ಬಿ ಅಂತ ಮಾಡ್ತೇನೆ.
ಎಂತ ಎ ಮತ್ತು ಬಿ ಅಂದರೆ?
ಅಂದರೆ ಅದು ಆಚೆ ಮತ್ತು ಈಚೆಯವರು ಯಾರು ಸೈಲೆಂಟ್ ಇರ್ತಾರೆ ಅಂತ ನೋಡಲಿಕ್ಕೆ.
ಓಕೆ. ಹ್ಞೂ.
ಆಗ ಸೈಲೆಂಟ್
ಈಗ ಎ ಅವರು ಸಹ ಸೈಲೆಂಟ್ ಇರೋದಿಲ್ಲ, ಬಿ ಅವರು ಸಹ ಸೈಲೆಂಟ್ ಇರೋದಿಲ್ಲ, ಹಾಗೆ ಎಂತ ಮಾಡ್ತೀಯಾ?
ಟೀಚರ್ ಹತ್ರ ಹೇಳ್ತೇನೆ.
ಓಕೆ, ಏನೆಲ್ಲ ಪನಿಷ್ಮೆಂಟ್ ಕೊಡಿಸಿದ್ಯಾ?
ಅಂದರೆ ಕ್ಲಾಸಿಗೆ ಬರುವಾಗ, ಟೀಚರ್ ಕ್ಲಾಸಿಗೆ ಬರುವಾಗ ಗಲಾಟೆ ಆಗ್ತಿದ್ರೆ ಟೀಚರ್ ಪನಿಷ್ಮೆಂಟ್ ಕೊಡ್ತಾರೆ, ಇಲ್ಲದಿದ್ದರೆ ಪನಿಷ್ಮೆಂಟ್ ಕೊಡೋದಿಲ್ಲ.
ಓಕೆ, ಹೌದು. ನೀನಾಗಿದ್ರೆ ಇಲ್ಲಿ ತನಕ ಯಾರಿಗೂ ಪನಿಷ್ಮೆಂಟ್ ಕೊಡಿಸ್ಲಿಲ್ಲ ನೀನು?
ಕೊಟ್ಟಿದ್ದೀನಿ. ಅಂದರೆ ಟೀಚರ್ ಬರುವಾಗ ಅವ್ರು ಗಲಾಟೆ ಮಾಡ್ತಿದ್ರಾ, ಆವಾಗ ಟೀಚರ್ ಹೊಡೆದ್ರು.
ಕೊಡಿಸಿದ್ಯಾ? ಹ್ಞೂ. ಟೀಚರ್ ಹೊಡೆದ್ರಾ?
ಹಾಂ,
ಅದು ರಿವೆಂಜ್ ತೆಗ್ದಿದ್ದಾರಾ ನಿನ್ನ ಮೇಲೆ? ಅಂದರೆ ಈಗ ನೀನು ಹೊಡಿಸಿದ್ದಿ ನನಗೆ ಅಂತ ಹೇಳ್ಕೊಂಡು ಇಲ್ವಾ?
ಇಲ್ಲ, ಅದು ನಾನಂತಲ್ಲ, ಅವರೇ ಗಲಾಟೆ ಮಾಡ್ತಿದ್ದದ್ದು.
ಅವರೇ ಗಲಾಟೆ ಮಾಡ್ತಾರೆ. ನಿಂದು ಫೇವ್ರೆಟ್ ಟೀಚರ್ ಯಾರು?
ಅಕ್ಷತಾ ಟೀಚರ್.
ಅಕ್ಷತಾ ಟೀಚರ್. ಯಾಕೆ ಅವ್ರು ತುಂಬ ಫೇವ್ರೆಟ್ ಆದರು? ಯಾವ ಸಬ್ಜೆಕ್ಟ್ ತಗೋತಾರೆ?
ಅವರು ಮುಂಚೆ ನಮ್ಮದು ಕ್ಲಾಸ್ ಟೀಚರ್ ಆಗಿದ್ದರು, ಈಗ ಅದು ಚೇಂಜ್ ಆಯಿತು, ಆಶಾ ಟೀಚರ್ ಆದರು.
ಹ್ಞೂ ಹ್ಞೂ
ಅದು ಇನ್ನೊಬ್ರು ಎಕ್ಸ್ಟ್ರಾ ಸೇರಿದ್ರು. ಅವ್ರು ಚಂದ ಪಾಠ ಮಾಡ್ತಿದ್ರು ಮತ್ತು ನಮ್ಮ ಹತ್ರ ಎಲ್ಲ ಒಳ್ಳೆ ಮಾತಾಡ್ತಾ ಇದ್ರು.
ಓಕೆ, ಈಗ ಉಳಿದವ್ರು ನಿನ್ನ ಹತ್ರ ಚಂದ ಮಾತಾಡೋದಿಲ್ಲ, ಚಂದ ಪಾಠ ಮಾಡೋದಿಲ್ಲ?
ಮಾಡ್ತಾರೆ.
ಮಾಡ್ತಾರೆ, ಆದರೂ ಅವರು ಜಾಸ್ತಿ ಚಂದ ಮಾಡ್ತಾಯಿದ್ರಾ?
ಹಾಂ,
ಸರಿ, ನಿಂದು ಫೇವ್ರೆಟ್ ಸಬ್ಜೆಕ್ಟ್?
ಸೈನ್ಸ್.
ಸೈನ್ಸ್. ಎಂತೆಲ್ಲ ಹೇಳ್ಕೊಡ್ತಾರೆ ಸೈನ್ಸಲ್ಲಿ?
ಸೈನ್ಸಲ್ಲಿ ಅಂದರೆ ಈಗ ಪ್ರಾಣಿಗಳದ್ದು ಮತ್ತು ದೇಹದ್ದೆಲ್ಲ ಇರ್ತದೆ.
ಹ್ಞೂ ಓಕೆ, ಏನಾಗಬೇಕಂತಿದ್ದೆ ದೊಡ್ಡೋಳಾದ್ಮೇಲೆ?
ಟೀಚರ್ ಅಥವಾ ಡಾಕ್ಟ್ರ್.
ಟೀಚರ್ ಅಥವಾ ಡಾಕ್ಟರ್, ಎರಡೆರಡು ಆಪ್ಷನ್. ಸರಿ, ಟೀಚರೇ ಆದ್ಯಾ ಅಂತ ಅನ್ಕೋ, ನಿಮ್ಮ ಸ್ಕೂಲಲ್ಲಿ ನಿಮಗೆ ಟೀಚರ್ ಆಗುವ ಅವಕಾಶ ಬಂತು, ಏನು ಮಾಡ್ತೀಯಾ? ಹೋಗುದಿಲ್ವಾ ಟೀಚರಾಗಿ?
ಹೋಗ್ತೆ.
ಹಾಂ, ಹೋಗ್ತೇನೆ. ನಿಮಗೆ ನಿನ್ನ ಸ್ಕೂಲಿಗೆ ಹೋಗ್ಬೇಕಪ್ಪ ಟೀಚರಾಗಿ, ನಿನ್ನ ಥರದ ಜೋರಿನ ಮಕ್ಕಳಿದ್ರು, ಏನೆಲ್ಲ ಮಾಡ್ತೀಯ ಅವರಿಗೆ?
ಅವರಿಗೆ
ಬೈಯುದಿಲ್ವಾ?
ಫೈಟ್.
ಪಾಪದ ಟೀಚರ್ ಆಗ್ತೀಯ, ಜೋರಿನ ಟೀಚರ್ ಆಗ್ತೀಯಾ? ಹಾಂ,
ಎರಡು ಸಹ.
ಎರಡು ಸಹ ಆಗ್ತೀಯಾ. ಸೊ ಎರಡೆರಡು ಗೋಲ್ ಇಟ್ಕೊಂಡಿದ್ಯಾ, ಟೀಚರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತ. ಓಕೆ, ಆಲ್ the best. ಕಾರ್ಯಕ್ರಮಕ್ಕೆ ಬಂದದ್ದು ತುಂಬ ಖುಷಿ ಆಯಿತು.
Thank you.
ಇದಾಗಿತ್ತು ಇವತ್ತಿನ Araluva Moggu ಕಾರ್ಯಕ್ರಮ. ಮುಂದಿನ ವಾರ ಇನ್ನೊಬ್ಬ ಪುಟಾಣಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಸ್ಪಂದನ ಟಿವಿ.